ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯಂಗುಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧನ ವೃಷಭ ಸಂಕ್ರಾಂತಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಬುಧನ ವೃಷಭ ಸಂಕ್ರಾಂತಿ ಅಥವಾ ಬುಧನ ವೃಷಭ ಪ್ರವೇಶವು ಇದೇ ಮೇ ತಿಂಗಳ 23ರ ಶುಕ್ರವಾರದಂದು ಜರುಗಲಿದೆ. ವೈಶಾಖ ಬಹುಳ ಏಕಾದಶಿಯ ದಿನದಂದು ಅಲ್ಲಿ ವಿಶೇಷವಾಗಿ ಬುಧನ ಪರಿವರ್ತನೆ ಆಗುವಂಥದ್ದು. ಕ್ಷಿಪ್ರವಾಗಿ ರಾಶಿಯನ್ನು ಪರಿವರ್ತನೆ ಮಾಡುವಂಥ ಗ್ರಹಗಳಲ್ಲಿ ಪ್ರಮುಖವಾಗಿರೋದು ಬುಧ ಗ್ರಹ ಆಗಿರುತ್ತೆ. ಚಂದ್ರನ ಬಳಿಕ ಆದಷ್ಟು ವೇಗವಾಗಿ ತನ್ನ ರಾಶಿ ಪಥವನ್ನು ಬದಲಿಸುವಂಥದ್ದು ಬುಧ ಆಗಿದ್ದಾನೆ. ಹಾಗಾಗಿ ಆ ಬುಧನ ಪರಿವರ್ತನೆ ವಿಶೇಷವಾದ ಈ ಬಾರಿ ಅಲ್ಲಿ ಬುಧಾದಿತ್ಯ ಯೋಗ ನಿರ್ಮಾಣ ಆಗಲಿದೆ. ಜೊತೆಗೆ ವೃಷಭ ರಾಶಿಯು ಬುಧನಿಗೆ ಪ್ರಿಯವಾದ ಒಂದು ಸ್ಥಾನ ಆಗಿರುತ್ತೆ. ಶುಕ್ರನ ಒಂದು ಸ್ವರಾಶಿಯಾಗಿರುತ್ತೆ. ವೃಷಭ ಮತ್ತು ತುಲಾ ರಾಶಿಗಳು ಶುಕ್ರನ ಒಂದು ಸ್ವಕ್ಷೇತ್ರ. ಹಾಗಾಗಿ ಶುಕ್ರನಿಗೂ ಬುಧನಿಗೂ ಉತ್ತಮವಾದ ಬಾಂಧವ್ಯ ಇರುವಂಥದ್ದು. ಎರಡೂ ಗ್ರಹಗಳು ವ್ಯಾಪಾರ, ಉದ್ಯಮ, ವಾಣಿಜ್ಯ, ಹಣಕಾಸು ಮುಂತಾದ ಈ ವಿಚಾರಗಳನ್ನು ಪ್ರೋತ್ಸಾಹಿಸುವಂಥ ಗ್ರಹಗಳಾಗಿವೆ. ಹಾಗಾಗಿ ಅಲ್ಲಿ ವೃಷಭ ರಾಶಿಗೆ ಬುಧನ ಪ್ರವೇಶವು ಬಹಳಷ್ಟು ಉತ್ತಮ ಫಲವನ್ನು ಕೊಡಲಿದೆ. ಜೊತೆಗೆ ಅಲ್ಲಿ ಬುಧನಿಗೂ ರವಿಗೂ ಬಹಳಷ್ಟು ಉತ್ತಮವಾದ ಬಾಂಧವ್ಯ, ಅದಕ್ಕೆ ಯೋಗ ನಿರ್ಮಾಣ ಆಗುತ್ತೆ. ಬುಧಾದಿತ್ಯ ಯೋಗ ಎಂಬ ಯೋಗವು ನಿರ್ಮಾಣ ಆಗುತ್ತೆ. ಇನ್ನು ವಿಶೇಷವಾಗಿ ಅಲ್ಲಿ ಶುಕ್ರನ ಸಂಕೇತವಾಗಿ ಲಕ್ಷ್ಮೀ ಸ್ವರೂಪವು, ಬುಧನ ಸಂಕೇತವಾಗಿ ನಾರಾಯಣ ಸ್ವರೂಪವು, ಹಾಗಾಗಿ ಲಕ್ಷ್ಮೀನಾರಾಯಣರಂಥ ಯೋಗವು, ಜೊತೆಗೆ ರವಿಯು ಸಾಕ್ಷಾತ್ ಒಂದು ಶಿವನ ಅಥವಾ ಒಂದು ಶಂಕರನ ಸಂಕೇತವಾಗಿರುವ ಕಾರಣ ಅಲ್ಲಿ ಶಂಕರನಾರಾಯಣ ಯೋಗ ಅಥವಾ ಲಕ್ಷ್ಮೀನಾರಾಯಣನ ಯೋಗದಂತಹ ಯೋಗಗಳು ಈ ಕಾಲದಲ್ಲಿ ಈ ವೃಷಭ ರಾಶಿಯಲ್ಲಿ ಈ ಬುಧಾದಿತ್ಯರು ಬಂದಾಗ ನಿರ್ಮಾಣ ಆಗುತ್ತೆ. ಇದೊಂದು ಬಹಳ ಉತ್ತಮವಾದ ನಡವಳಿಕೆ. ಇದು ಹೆಚ್ಚು ದಿನಗಳ ಕಾಲ ಇರೋದೇ ಇದ್ದರೂ ಸಹ ಇರುವಂಥ 15 ದಿನಗಳ ಕಾಲ, ಸುಮಾರು ಜೂನ್ 6ನೇ ತಾರೀಕುವರೆಗೂ, ಜೂನ್ 6ರವರೆಗೂ, ಮೇ 23ರಿಂದ ಜೂನ್ 6ರವರೆಗೆ ಇರುವಂಥದ್ದು. ಇದು ವಿಶೇಷವಾದ ಯೋಗ ನಿರ್ಮಾಣದ ಕಾರಣ ಅನೇಕ ರೀತಿಯ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. ಈ 15 ದಿನಗಳಲ್ಲಿ ಈ ಜಾಗತಿಕವಾದ ವಿವಿಧ ರೀತಿಯ ಉತ್ತಮ ಶುಭ ಕಾರ್ಯಗಳು ಆಗುವಂಥದ್ದು ಅಥವಾ ಈ ವ್ಯಾಪಾರ, ಉದ್ಯಮ ಮುಂತಾದ ಚಟುವಟಿಕೆಗಳು ಗರಿಗೆದರುವಂಥದ್ದು. ಇನ್ನು ಕವಿ, ಕಾವ್ಯ, ಸಾಹಿತ್ಯ, ಸಿನಿಮಾ, TV ಮಾಧ್ಯಮ, ಇನ್ನಿತರ ಕಲಾ ಪ್ರಕಾರಗಳು, ಸಾಂಸ್ಕೃತಿಕ ರಂಗಗಳು, ಇಂತಹ ಒಂದು ರಂಗಗಳಿಗೆ ಉತ್ತಮವಾದ ಫಲ. ಜೊತೆಗೆ ಇಂತಹ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೂ, ಅಂಥ ಒಂದು ಕ್ಷೇತ್ರ ನಡೆಸುವವರಿಗೂ ಅಂಥ ಉತ್ತಮವಾದ ಪ್ರತಿಫಲ, ಆರ್ಥಿಕವಾದ ಲಾಭ ಎಲ್ಲ ಬರುವಂಥದ್ದು. ಇನ್ನು ಹಲವಾರು ಈ ಕಲಾ ಮಾಧ್ಯಮ ಅಥವಾ ಬೇರೆ ಬೇರೆ ರೀತಿಯ TV, cinema ಮಾಧ್ಯಮ ಇರ್ಬೋದು, ಮೀಡಿಯಾಗಳಿರ್ಬೋದು, ಆಧುನಿಕ ಜಗತ್ತಿನ ಸೋಷಿಯಲ್ ಮೀಡಿಯಾಗಳಿರ್ಬೋದು, ಅಂತಹ ಒಂದು ಸಾರ್ವಜನಿಕ ರಂಗದಲ್ಲಿ ಇರುವಂಥವರಿಗೆ ಅನೇಕ ರೀತಿಯ ಅನುಕೂಲಕರವಾದ ವಾತಾವರಣ ನಿರ್ಮಾಣ ಆಗುತ್ತೆ. ಜೊತೆಗೆ ಅವರಿಗೆ ಕೆಲವೊಬ್ಬರಿಗೆ ಜನಪ್ರಿಯತೆ, ಸನ್ಮಾನ, ಕೀರ್ತಿ, ಪ್ರಶಸ್ತಿ ಇವೆಲ್ಲ ಬರುವಂಥದ್ದಾಗಲಿ, ಹೊಸ ಅವಕಾಶಗಳು, ಚಾನ್ಸ್ಗಳು ಸಿಗುವಂಥದ್ದು.
ಇನ್ನು ಅಲ್ಲಿ ಬುಧನು ಯಾವಾಗಲೂ ಯುವ ವರ್ಗವನ್ನು ಸಂಕೇತ ಮಾಡುವಂಥ ಗ್ರಹ. ಹಾಗಾಗಿ ಬುಧ ಮತ್ತು ಮಂಗಳರು ಯುವ ವರ್ಗವನ್ನು ಸಂಕೇತಿಸುವಂಥವ್ರು. ಹಾಗಾಗಿ ಅನೇಕ ರೀತಿಯ ಯುವ ವೃಂದದವರಿಗೆ, ಯುವಕರಿಗೆ ಸುವರ್ಣ ಅವಕಾಶಗಳು ಸಿಗಲಿವೆ. ಹಲವಾರು ಯುವಕರಿಗೆ ಉದ್ಯೋಗಾವಕಾಶ ಸಿಗ್ಬೋದು. ಈಗಾಗಲೇ ಉದ್ಯೋಗದಲ್ಲಿರುವಂಥ ಹಲವಾರು ಯುವಕರಿಗೆ ಅವರಿಗೆ ಅವರ ಒಂದು ಕ್ಷೇತ್ರದಲ್ಲಿ ಬಡ್ತಿ, ಪ್ರಮೋಷನ್ಗಳು ಸಿಗ್ಬೋದು. ಇದೆಲ್ಲ ಸಾರ್ವತ್ರಿಕ ಫಲ ಅಂದರೆ ಯಾವಾಗಲೂ ಇದು ಎಲ್ಲ ರಾಶಿಗೂ ಸಹ ಅನ್ವಯ ಆಗುತ್ತೆ. ರಾಶಿಯ ಪ್ರತ್ಯೇಕ ಫಲ ಮುಂದೆ ಹೇಳ್ತೇನೆ. ಆದರೆ ಅದು ಸಾರ್ವಜನಿಕವಾದ ಫಲ, ಸಾರ್ವತ್ರಿಕ ಫಲದಲ್ಲಿ ಅನೇಕ ಒಂದು ಉತ್ತಮ ಫಲಗಳು ಖಂಡಿತ ಆಗುವಂಥದ್ದಿರುತ್ತೆ. ಜೊತೆಗೆ ಇನ್ನು ಬೇರೆ ಬೇರೆ ರೀತಿಯ ವ್ಯಾಪಾರ ಉದ್ಯಮಗಳು, ಚಟುವಟಿಕೆಗಳು ಚೆನ್ನಾಗಾಗ್ತವೆ. ವಿಶೇಷವಾಗಿ ಫೈನಾನ್ಸು, ಬ್ಯಾಂಕಿಂಗು ಅಥವಾ ಬೇರೆ ಬೇರೆ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟ ವ್ಯವಹಾರಗಳಿರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಮಾರ್ಕೆಟಿಂಗು, ಸೇಲ್ಸು ಇರ್ಬೋದು. ಅದೇ ರೀತಿ ಹೆಚ್ಚಿನ ಎಲ್ಲ ರಿಟೇಲ್ ಬಿಸ್ನೆಸ್ಗಳು, ಸಣ್ಣ ಪ್ರಮಾಣದ ಉದ್ಯಮ, ಸಣ್ಣ ಪ್ರಮಾಣದ ವ್ಯಾಪಾರ ಮುಂತಾದ ಹಲವಾರು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಮತ್ತು ವ್ಯಾಪಾರಿಗಳಿಗೆ ಅನೇಕ ರೀತಿಯ ಒಂದು ಉತ್ತಮವಾದ ಬಿಸ್ನೆಸ್ಗಳು ಆಗುವಂಥದ್ದಾಗಲಿ, ಲಾಭದಾಯಕವಾದ ಒಂದು ಪ್ರಾಫಿಟ್ಗಳು ಚೆನ್ನಾಗಿ ಬರುವಂಥದ್ದು. ಇನ್ನು ಬೇರೆ ಬೇರೆ ರೀತಿಯ ವಿದೇಶದ ಮೂಲದ ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಇವೆಲ್ಲವೂ ಈಗ ಚೆನ್ನಾಗಿ ಆಗುವಂಥದ್ದು. ಈ ರೀತಿ ಈ 15 ದಿನಗಳ ಅವಧಿ ಕಡಿಮೆ ಇದ್ದರೂ ಈ ಅವಧಿಯಲ್ಲಿ ಹಲವಾರು ರಂಗದವರಿಗೆ, ವಿಶೇಷವಾಗಿ ವಾಣಿಜ್ಯ ವ್ಯಾಪಾರ ರಂಗದವರಿಗಿರ್ಬೋದು, ಸಾಂಸ್ಕೃತಿಕ ಕಲಾವಿದ ರಂಗದವರಿಗಿರ್ಬೋದು, ಮುಂತಾದ ಹಲವಾರು ಕ್ಷೇತ್ರಗಳಿಗೆ ಈ ಬುಧನ ಒಂದು ವೃಷಭವಾಸವು ಬಹಳ ಉತ್ತಮ ಫಲವನ್ನು ಕೊಡುತ್ತೆ. ಜೊತೆಗೆ ಅಲ್ಲಿ ಬುಧಾದಿತ್ಯ ಯೋಗದ ನಿರ್ಮಾಣವಾಗಿರೋ ಕಾರಣ ರಾಜಕೀಯ ಸಂಬಂಧಿತವಾದ ಕೆಲಸ ಕಾರ್ಯಗಳು, ಸರ್ಕಾರಿ ಸಂಬಂಧಿತ ಕೆಲಸ ಕಾರ್ಯಗಳು ಸ್ವಲ್ಪ ಚುರುಕಾಗಿ ಆಗ್ತವೆ. ಇನ್ನು ಕೆಲವಾರು ಈ ರಾಜಕೀಯ ಕ್ಷೇತ್ರದಲ್ಲಿರೋರಿಗೆ, ಸರ್ಕಾರಿ ರಂಗದಲ್ಲಿರೋರಿಗೆ, ಕೆಲವರಿಗೆ ಅವರಿಗೆ ಒಂದು ಜನಪ್ರಿಯತೆ ಜೊತೆಗೆ ಬೇರೆ ಬೇರೆ ರೀತಿಯ ಅವರ ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು ಮುಂತಾದ ಯಾವುದೇ ರಾಶಿ ಭೇದ ಇಲ್ಲದೆ ಸಾಮಾನ್ಯವಾಗಿ ಎಲ್ಲರಿಗೂ ಸಾರ್ವತ್ರಿಕವಾಗಿ ಉತ್ತಮ ಫಲಗಳು ಇಲ್ಲಿ ಹೇಳಲ್ಪಡುತ್ತವೆ. ಹಾಗೆಯೇ ಪ್ರಾಕೃತಿಕವಾಗಿ ಈಗಿನ ಒಂದು ವಾತಾವರಣ ಉತ್ತಮವಾಗಿರುತ್ತದೆ. ಹಾಗಾಗಿ ಬುಧನಿಂದಾಗಿ ಮತ್ತು ಬುಧಾದಿತ್ಯ ಯೋಗದಿಂದಾಗಿ ವೃಷಭ ರಾಶಿಯಲ್ಲಿ ಏರ್ಪಡುವಂಥ ಅಪರೂಪದ ಅವಕಾಶದಿಂದ ಸಾರ್ವಜನಿಕ ಫಲ ಅಥವಾ ಸಾರ್ವತ್ರಿಕ ಫಲದಲ್ಲಿ ಅನೇಕ ರೀತಿಯ ಶುಭ ಮಂಗಲ ವಿಚಾರಗಳು, ಮನಸ್ಸಿಗೆ ಖುಷಿ ಕೊಡುವಂಥ ವಿಚಾರಗಳು, ವ್ಯಾಪಾರ ಉದ್ಯಮ ರಂಗದಲ್ಲಿ ಚೇತರಿಕೆ ಅಂತಹ ವಿಚಾರಗಳು, ಇನ್ನು ಯುವ ವೃಂದದವರಿಗೆ ಆಶಾದಾಯಕವಾದ ಫಲಿತಾಂಶಗಳು ಬರುವಂಥದ್ದು. ಜೊತೆಗೆ ಬಹಳಷ್ಟು ಹಿಂದೆ ಪ್ರಯತ್ನ ಮಾಡಿ ಬೇಸತ್ತಿದ್ದ ಯುವ ವೃಂದದವರಿಗೆ ಈಗ ದಿಢೀರಾಗಿ ಅವಕಾಶಗಳು, ಅದೃಷ್ಟಗಳು ಬರುವಂಥದ್ದು, ಹೊಸದರ ಆರಂಭಕ್ಕೆ ಸ್ಟಾರ್ಟಪ್ಗಳನ್ನು ಮಾಡಲಿಕ್ಕೆ ಅವಕಾಶ, ಈ ರೀತಿ ನಾನಾ ರೀತಿಯ ಉತ್ತಮ ಫಲಗಳನ್ನು ಈಗ ನಿರೀಕ್ಷೆ ಮಾಡ್ಬೋದು. ವ್ಯಾಪಾರ ಉದ್ಯಮ ಎಲ್ಲ ಚೆನ್ನಾಗಿ ಪರವಾಗುತ್ತೆ. ಹೀಗಾಗಿ ಇವೆಲ್ಲವೂ ಈ ಬುಧನ ಒಂದು ಸಾರ್ವತ್ರಿಕ ಫಲ ಮೇ 23ರಿಂದ ಜೂನ್ 6ರ ಅವಧಿಯಲ್ಲಿ ಈ ಬುಧಾದಿತ್ಯ ಯೋಗ ನಿರ್ಮಾಣ ವೃಷಭ ರಾಶಿಯಲ್ಲಿ ನಿರ್ಮಾಣ ಆಗುತ್ತೆ, ಅಪರೂಪದ ಯೋಗ. ಇವೆಲ್ಲ ಸಾರ್ವಜನಿಕ ಫಲದ ಬಳಿಕ ಈಗ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಅಂತ ಪ್ರತ್ಯೇಕವಾಗಿ ರಾಶಿಗಳ ವಿಚಾರವನ್ನು ಗಮನಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಬುಧನ ಚಲನೆ ಈ ಬಾರಿ ಉತ್ತಮ ಚಲನೆಯಾಗಿ ಬರ್ತಾ ಇದ್ದೇನೆ. ಯಾವಾಗಲೂ ಅಲ್ಲಿ ದ್ವಿತೀಯ ಸ್ಥಾನ ಅಥವಾ ಧನಸ್ಥಾನದಲ್ಲಿ ಬುಧನು ಉತ್ತಮ ಫಲವನ್ನು ಕೊಳ್ಳಿದ್ದಾನೆ. ನಿಮಗೆ ಈ ಒಂದು ಸಂಧಿ ಕಾಲದಲ್ಲಿ ಅಂದರೆ ಈಗಾಗಲೇ ನಿಮಗೆ ಹಲವಾರು ಗ್ರಹಗಳಿಂದ ಬೇರೆ ಬೇರೆ ರೀತಿಯ ಪರಿವರ್ತನೆಗಳು ನಿಮಗೆ ವಿರುದ್ಧವಾಗಿವೆ. ಉದಾಹರಣೆಗೆ ಅಲ್ಲಿ ಗುರುವಿನ ಪರಿವರ್ತನೆ, ಶನಿಯ ಪರಿವರ್ತನೆ, ಇನ್ನು ರಾಹು ಕೇತುಗಳ ಪರಿವರ್ತನೆಯಲ್ಲಿ ನಿಮಗೆ ಕೇತು ಈಗಲ ವಿರುದ್ಧವಾಗಿದ್ದಾನೆ, ರಾಹು ಅಷ್ಟೇ ಪೂರಕವಾಗಿರುವಂಥದ್ದು. ಈ ರೀತಿ ಹಲವಾರು ದೀರ್ಘಚಾರಿ ಗ್ರಹಗಳಿಂದ ನಿಮಗೆ ಈಗ ಬೆಂಬಲಗಳು ನಿಂತು ಹೋಗಿವೆ ಅಥವಾ ಕಳೆದು ಹೋಗಿವೆ. ಅಂಥ ಬೆಂಬಲವನ್ನು ಈಗ ನಿಮಗೆ ಬುಧನು ಸ್ವಲ್ಪ ಮಟ್ಟಿಗೆ ತಾತ್ಕಾಲಿಕ ಕೊಡಲಿದ್ದಾನೆ. ಹಾಗಾಗಿ ಯಾರ್ಯಾವ ರಾಶಿಗೆ ಸ್ವಲ್ಪ ಗುರುಬಲ ಕೊರತೆ, ಶನಿಯ ವಿಶೇಷವಾದ ಪೀಡೆ ಬಲ ಇರ್ತವೋ ಅಂಥವರು ಮಧ್ಯೆ ಮಧ್ಯೆ ಬರತಕ್ಕಂಥ ಬುಧನ ಆಶೀರ್ವಾದ, ಶುಕ್ರನ ಆಶೀರ್ವಾದ, ಚಂದ್ರನ ಆಶೀರ್ವಾದ ಇವೆಲ್ಲನ ಗಮನದಲ್ಲಿಟ್ಕೊಂಡು ಆಯಾ ದಿನಗಳನ್ನು ಕಾರ್ಯಪ್ರವೃತ್ತರಾಗಬೇಕು. ಹಾಗಾಗಿ ಈ ಮೇಷರಾಶಿಯವರಿಗೆ ಈ ಬುಧನ ಒಂದು ಅನುಕೂಲತೆ ಬಹಳ ಉತ್ತಮ ಇದೆ. 15 ದಿನಗಳ ಈ ಅವಕಾಶ ನಿಮಗೆ ಒಂದು ಸುವರ್ಣ ಅವಕಾಶ. ಸಾಡೆ ಸಾತಿ ಅಥವಾ ಇನ್ನಿತರ ದೋಷಗಳ ಒಂದು ಮಧ್ಯೆಯೂ ನಿಮಗೆ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಪ್ರಮುಖವಾದ ಕೆಲಸ ಕಾರ್ಯ ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಅಥವಾ ಕೌಟುಂಬಿಕವಾದ ವಿವಾದಗಳನ್ನು ಪರಿಹಾರ ಮಾಡಲಿಕ್ಕೆ, ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ನಿವಾರಣೆ ಮಾಡಲಿಕ್ಕೆ, ಹಣಕಾಸಿಗೆ ಸಂಬಂಧಪಟ್ಟ ಏನಾದ್ರು ಕುಂದು ಕೊರತೆಗಳನ್ನು ಈಗ ನಿವಾರಣೆ ಮಾಡಿಕೊಳ್ಳಲಿಕ್ಕೆ, ಜೊತೆಗೆ ದೊಡ್ಡ ಮೊತ್ತದ ಏನಾದರೂ ಒಂದು ಹೂಡಿಕೆ ಅಥವಾ ಏನಾದರೂ ಇನ್ವೆಸ್ಟ್ಮೆಂಟ್ ಇತ್ಯಾದಿ ಮಾಡಲಿಕ್ಕೆ ಅವಕಾಶಗಳು ಈ ಬುಧಾದಿತ್ಯ ಯೋಗದಿಂದ ಬುಧನಿಂದ ನಿಮಗೆ ಲಾಭದಾಯಕವಾಗಿರುತ್ತೆ. ಇನ್ನು ವ್ಯಾಪಾರ, ಉದ್ಯಮ, ಕೈಗಾರಿಕೆ ನಡೆಸುವವರೆಗೂ ಅವರ ಒಂದು ವ್ಯಾಪಾರ ಉದ್ಯಮದಲ್ಲಿ ಮೇಷರಾಶಿಯವರಿಗೆ ಹೆಚ್ಚು ಅನುಕೂಲಕರವಾದಂಥ ವಾತಾವರಣ ಆಗುತ್ತೆ. ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ನಿಮ್ಮ ಒಂದು ರಿಲೇಷನ್ಶಿಪ್ಗಳು ಇರ್ಬೋದು ಅಥವಾ ನಿಮ್ಮ ಮಿತ್ರರ ಜೊತೆಗಿರ್ಬೋದು, ಅವೆಲ್ಲವೂ ಬಾಂಧವ್ಯ ವೃದ್ಧಿ ಆಗುತ್ತೆ. ಹೀಗಾಗಿ ಅನೇಕ ರೀತಿಯ ಉತ್ತಮ ಫಲಗಳು ಆಗ್ಬೋದು. ಇನ್ನು ಸರ್ಕಾರಿ ಮೂಲ, ರಾಜಕೀಯ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸ್ವಲ್ಪ ಕ್ಷಿಪ್ರವಾಗಿ ಆಗುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ಬೇರೆ ಬೇರೆ ಒಂದು ಸಿಗಬೇಕಾದ ಸವಲತ್ತುಗಳು ಸಿಗುವುದಾಗಲಿ, ಕೆಲವರಿಗೆ ಪ್ರಶಸ್ತಿ ಸನ್ಮಾನಗಳು ಸಿಗುವುದಾಗಲಿ, ವಿದ್ಯಾರ್ಥಿಗಳಿಗೆ ಅಂದುಕೊಂಡಂಥ ಸೀಟುಗಳು ಸಿಗುವುದಾಗಲಿ, ಇವೆಲ್ಲವೂ ಅನುಕೂಲಕರವಾದ ವಾತಾವರಣ ಬುಧನಿಂದಾಗಿ ನಿಮಗೆ ಈ ಬಾರಿ ಬರಲಿದೆ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಉಳ್ಳವರು ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಪ್ರಾರ್ಥನೆ ಶ್ಲೋಕಗಳನ್ನು ಹೇಳ್ಕೊಬೋದು. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಅಲ್ಲಿ ಜನ್ಮದಲ್ಲಿ ಬರುವಂತಹ ಬುಧನು ಅಲ್ಲಿ ವ್ಯತಿರಿಕ್ತ ಫಲವನ್ನು ಕೊಡ್ತಾನೆ. ಹಾಗಾಗಿ ನಿಮಗೆ ಬುಧನಿಂದ ಈ ಬಾರಿ ಅಷ್ಟೇನೂ ಪ್ರಯೋಜನ ಈ ಬಾರಿ ಆಗ್ತಾಯಿಲ್ಲ, ಅಂದರೆ ಮುಂದಿನ ಬಾರಿ ಆಗುತ್ತೆ. ಯಾಕಂದರೆ ಬುಧನು ಜಾಸ್ತಿ ದಿನಗಳಲ್ಲಿ ಒಂದು ರಾಶಿಯಲ್ಲಿ ಇರೋದಿಲ್ಲ, ಆತನ ಪರಿವರ್ತನೆ ಮುಂದಿನ ರಾಶಿಗೆ ಆದಾಗ ನಿಮಗೆ ಅದರ ಫಲ ಬರುತ್ತೆ. ಈಗ ತಾತ್ಕಾಲಿಕವಾಗಿ ಈ 15 ದಿನಗಳು ನಿಮಗೆ ಅಷ್ಟೇನು ಲಾಭದಾಯಕವಾಗಿಲ್ಲ. ಹಾಗೆಂದು ನಿಮಗೆ ಸಿಗಬೇಕಂತ ಇತರ ಗ್ರಹಗಳ ಲಾಭ ಖಂಡಿತ ಬರುತ್ತೆ. ನಿಮಗೆ ಗುರು ಬಲ ಇದೆ, ಗುರುನ ಅನುಕೂಲ ಇದೆ, ಶನಿ ಮಹಾರಾಜರ ಅನುಕೂಲತೆ ಇದೆ, ರಾಹು ಅನುಕೂಲವಾಗಿದ್ದಾನೆ, ಜೊತೆಗೆ ಮಧ್ಯೆ ಮಧ್ಯೆ ಚಂದ್ರ ಶುಕ್ರರು ನಿಮಗೆ ಅನುಕೂಲವಾಗಿ ಬರ್ತಾರೆ. ಅವೆಲ್ಲವೂ ಇರುವ ಕಾರಣ ನೀವು ಹೆಚ್ಚು ಆತಂಕ ಪಡೋದೇನಿಲ್ಲ. ಆದರೆ ಕೆಲವೊಂದು ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದ ವಿಚಾರ ಇರ್ಬೋದು, ಅದು ಆಹಾರ ಮತ್ತು ನೀರಿನ ಒಂದು ವ್ಯತ್ಯಾಸದಿಂದ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಇನ್ನು ಕೆಲವರಿಗೆ ಹೊಟ್ಟೆ ನೋವು, ಅಜೀರ್ಣದಂಥ ಸಮಸ್ಯೆಗಳು ಕಾಣ್ಬೋದು, ಆ್ಯಸಿಡಿಟಿ ಅಂತ ಸಮಸ್ಯೆಗಳು ಕಾಣ್ಬೋದು. ವಿಶೇಷವಾಗಿ ಆಹಾರ ಮತ್ತು ನೀರಿನ ಬಗ್ಗೆ ಸ್ವಲ್ಪ ಕಾಳಜಿ ಬೇಕು. ಈ ಜೊತೆಗೆ ಯಾವುದು ಕಲುಷಿತ ನೀರು, ಕಲುಷಿತ ಆಹಾರ, ಕಂಟ್ಯಾಮಿನೇಟೆಡ್ ವಾಟರ್ ಅಂತ ಹೇಳಿದ್ರು ಅದೆಲ್ಲ ಸ್ವಲ್ಪ ನೀವು ಗಮನದಲ್ಲಿಟ್ಟುಕೊಂಡು ಸೇವನೆ ಮಾಡಬೇಕಾಗಿದೆ. ಹಾಗಾಗಿ ಆರೋಗ್ಯದ ವಿಚಾರ ಮತ್ತು ಮಾತಿನ ವಿಚಾರ ಸ್ವಲ್ಪ ಎಚ್ಚರ ಬೇಕು. ಮಾತಿನಲ್ಲಿ ನಿಮಗೆ ವಿಶೇಷವಾಗಿ ಕಿರಿಯ ವ್ಯಕ್ತಿಗಳ ಜೊತೆಗೆ ಅಥವಾ ನಿಮ್ಮ ಒಂದು ಸಮವಯಸ್ಕರು, ನಿಮ್ಮದೇ ಸಮ ಈಕ್ವಲ್ ಏಜ್ ಇರೋರು ಅಥವಾ ನಿಮಗಿಂತ ಜೂನಿಯರ್ಗಳು, ಅವರ ಜೊತೆಗೆ ಮಾತಿನ ಚಕಮಕಿ ವಿವಾದಗಳು ಆಗ್ಬೋದು. ಮನಸ್ಸಲ್ಲಿ ಸ್ವಲ್ಪ ಚಿಂತೆ, ವ್ಯಥೆ ಎಲ್ಲ ಹೆಚ್ಚಾಗುತ್ತೆ. ಹಾಗಾಗಿ ಮಾತು, ನಡವಳಿಕೆ, ಮನಸ್ಸು ಮತ್ತು ಆಹಾರದ ವಿಚಾರ, ಆರೋಗ್ಯದ ವಿಚಾರ ಸ್ವಲ್ಪ ಗಮನ ಬೇಕಾಗುತ್ತೆ. ಯಾಕಂದರೆ ಬುಧನ ಈ ಚಲನೆ 15 ದಿನಗಳ ಕಾಲ ನಿಮಗೆ ಅಷ್ಟೇನು ಪೂರಕವಾಗಿಲ್ಲ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲೇ ಬಂದಾಗ ಯಾವಾಗಲೂ ಬುಧನಾಗಲಿ, ರವಿ ಆಗಲಿ, ಗುರುವಾಗಲಿ, ಶನಿ ಆಗಲಿ, ರಾಹು ಕೇತುಗಳು ಜನ್ಮದಲ್ಲಿ ಅಂದರೆ ನಿಮ್ಮ ನಿಮ್ಮ ಜನ್ಮರಾಶಿಯಲ್ಲಿದ್ದಾಗ ಅವರು ವಿರುದ್ಧ ಫಲವನ್ನು ಕೊಡುವಂಥ ಗ್ರಹಗಳಾಗಿವೆ. ಹಾಗಾಗಿ ಈ ಕಾಲದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ.
ಅದರ ಹೊರತು ನಿಮಗೆ ಸಿಗತಕ್ಕಂಥ ಇತರ ಗ್ರಹಗಳ ಒಂದು ಉತ್ತಮ ಫಲ ಗುರುವಿನಿಂದ, ಶನಿಯಿಂದ, ರಾಹುವಿಂದೆಲ್ಲ ಸಿಗುವಂಥ ಸಿಗುತ್ತೆ. ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಅವೆಲ್ಲ ನಾರ್ಮಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ, ಅದಕ್ಕೇನು ಅಡೆತಡೆಗಳಿಲ್ಲ. ಆರೋಗ್ಯ, ಮಾತು, ನಡವಳಿಕೆ ಇದರ ಬಗ್ಗೆ ಸ್ವಲ್ಪ ಗಮನ, ಕಲಹವನ್ನು ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡುವಂಥದ್ದು ಒಳ್ಳೆಯದು. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿತ ದೇವರ ಶ್ಲೋಕ ಪ್ರಾರ್ಥನೆ ನೀವು ಸಹ ಮಾಡ್ಬೋದು. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ನಿಮ್ಮ ರಾಶಿಯಿಂದ ಲೆಕ್ಕ ಹಾಕುವಾಗ ಅಲ್ಲಿ ನಷ್ಟದ ಅಥವಾ ವ್ಯಯಭಾವದಲ್ಲಿ ಬರುವಂಥ ಈ ಚಲನೆ ಆಗಿರುತ್ತೆ. ಅದು ಅಷ್ಟು ಉತ್ತಮವಾದ ಬುಧನ ಚಲನೆ ಆಗಿರೋದಿಲ್ಲ. ನಿಮಗೆ ವಿರುದ್ಧ ಫಲವನ್ನು ಅಥವಾ ಸಂಕಷ್ಟ ಫಲವನ್ನು ಕೊಡ್ಬೋದಾಗಿದೆ. ವಿಶೇಷವಾಗಿ ನಿಮಗೆ ಆರೋಗ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರ್ಬೋದು, ಹಣಕಾಸಿನ ಮೇಲೆ ಅಡ್ಡ ಪರಿಣಾಮ ಬರ್ಬೋದು, ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬರ್ಬೋದು. ಹಾಗಾಗಿ ತನು ಮನ ಧನ ಅಂತ ಹೇಳ್ತಾರೆ. ತನು ಮನ ಧನದ ಮೇಲೆ ಈ ಒಂದು ಬುಧನ ಒಂದು ವ್ಯಯಸ್ಥಾನ ಅಥವಾ ನಷ್ಟ ಸ್ಥಾನದ ಒಂದು ಅಡ್ಡ ಪರಿಣಾಮ ನಿಮಗೆ ಬರ್ಬೋದಾಗಿದೆ. ಈ 15 ದಿನಗಳಲ್ಲಿ ನೀವು ವಿಶೇಷವಾಗಿ ಆರೋಗ್ಯ ಮತ್ತು ಆಹಾರದ ವಿಚಾರ, ಮತ್ತು ಮನಸ್ಸನ್ನು ಒಂದು ಭಾವನೆಗಳ ನಿಯಂತ್ರಣದ ವಿಚಾರ, ವಿಶೇಷವಾಗಿ ನಿಮ್ಮ ಒಂದು ರಿಲೇಷನ್ಶಿಪ್ಗಳು ಸ್ವಲ್ಪ ಈಗ ಹದಗೆಡ್ಬೋದು. ತಂದೆ ಮಕ್ಕಳ ರಿಲೇಷನ್ಶಿಪ್, ಗಂಡ ಹೆಂಡತಿ ರಿಲೇಷನ್ಶಿಪ್ ಅಥವಾ ಮಿತ್ರರ ಜೊತೆಗೆ ರಿಲೇಷನ್ಶಿಪ್ ಇವೆಲ್ಲವೂ ಈಗ ಹದಗೆಡ್ಬೋದು. ಅವರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರೋದು, ಜಗಳಗಳು ಆಗುವಂಥದ್ದು. ಜೊತೆಗೆ ಈ ಕಾಲದಲ್ಲಿ ನಿಮ್ಮಲ್ಲಿ ಸ್ವಲ್ಪ ನಿರಾಸಕ್ತಿ, ನಾಸ್ತಿಕ ಭಾವನೆ, ಋಣಾತ್ಮಕ ಚಿಂತನೆ ಅಂದರೆ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತೀವಲ್ಲ, ಅವೆಲ್ಲ ಸ್ವಲ್ಪ ಹೆಚ್ಚಳ ಆಗ್ಬೋದು. ಹಾಗಾಗಿ ಇವೆಲ್ಲವೂ ಒಂದಕ್ಕೊಂದು ನಿಮಗೆ ಕನೆಕ್ಷನ್ ಥರ ಭಾಸ ಆಗ್ಬೋದು. ಕೆಲವೊಮ್ಮೆ ನಿಮಗೆ ಆರೋಗ್ಯದಲ್ಲಿ ಏರುಪೇರು, ಆಮೇಲೆ ಸುಸ್ತಾಗುವಂಥದ್ದು, ಯಾವುದರಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಆಗುವಂಥದ್ದು, ಇವೆಲ್ಲ ಮನಸ್ಸಿನ ಮೇಲೆ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಇನ್ನು ಕೆಲವೊಮ್ಮೆ ನಿಮಗೆ ಇನ್ನಿತರ ಜೊತೆಗೆ ಕಲಹ ಅಥವಾ ಬೇರೆ ಬೇರೆ ವಿಚಾರಕ್ಕೆ ವಾಗ್ವಾದ ಮಾಡುವಂಥ ಮೂಡೆಲ್ಲ ಬರುತ್ತೆ. ಅವೆಲ್ಲ ಈ ನಕಾರಾತ್ಮಕವಾದ ಪರಿಣಾಮಗಳು ಆಗಿರ್ತವೆ. ಹಾಗಾಗಿ ಈ ಕಾಲದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಮಿಥುನ ರಾಶಿಯವರಿಗೆ ಬೇಕಾಗುತ್ತೆ. ತನುಮಾನ ಧನದ ಕಾಳಜಿ ಬೇಕು. ಯಾವುದೇ ರೀತಿಯ ಅತಿರೇಕದ ವರ್ತನೆಗೆ ಹೋಗೋದಾಗಲಿ ಅಥವಾ ಯಾವುದೇ ಒಂದು ಪೂರ್ವಾಗ್ರಹ ಪೀಡಿತ ಅಂದರೆ ಪ್ರೀ ಆಕ್ಯುಪೇಷನ್ ಅಂತ ಹೇಳಿ ಪೂರ್ವಾಗ್ರಹ ಪೀಡಿತರಾಗಿ ಇತರರ ಜೊತೆಗೆ ಕಲಹ ಅಥವಾ ಜಗಳ ಮಾಡುವಂಥದ್ದಾಗಲಿ ಅವೆಲ್ಲ ಸ್ವಲ್ಪ ನೀವು ತಡೆ ಹಿಡಿಬೇಕಾಗತ್ತೆ. ಇವೆಲ್ಲನ ಗಮನದಲ್ಲಿಟ್ಕೊಂಡು ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಹೇಳಬೇಕಾಗತ್ತೆ ಮಿಥುನ ರಾಶಿಯವರು. ಇನ್ನು ಕಟಕ ರಾಶಿ. ಕಟಕ ರಾಶಿಗೆ ಈ ಬಾರಿ ಬುಧನ ಚಲನೆ ಲಾಭದಾಯಕವಾಗಿದೆ. ಅಲ್ಲಿ ನಿಮಗೆ ಲಾಭಸ್ಥಾನದಲ್ಲಿ ಬರ್ತಕ್ಕಂಥ ಬುಧನು ಯಶಸ್ಸನ್ನು, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಉದ್ಯೋಗ, ವ್ಯಾಪಾರ, ವೃತ್ತಿ ನಿರತರಿಗೆ ಉತ್ತಮವಾದ ಫಲ ಇದೆ. ಹೊಸ ಉದ್ಯೋಗಗಳನ್ನು ಆರಂಭಿಸುವ ಹೊಸ ಅವಕಾಶಗಳು ಅಥವಾ ನಿಮ್ಗೆ ಈಗಾಗಲೇ ನಡೆಸುವಂಥ ಒಂದು ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ, ಕೃಷಿ ಕೈಗಾರಿಕೆ ಚಟುವಟಿಕೆಗಳು ಅಥವಾ ಹೈನುಗಾರಿಕೆ, ತೋಟಗಾರಿಕೆ ಇರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯ ಉತ್ಪಾದನಾ ಕ್ಷೇತ್ರ ಅಂದರೆ ಪ್ರೊಡಕ್ಷನ್ ಕ್ಷೇತ್ರ ಅಂತ ಅದೆಲ್ಲ ಉತ್ತಮವಾದ ಅಭಿವೃದ್ಧಿ ಬರುತ್ತೆ. ನಿಮ್ಮ ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಅಥವಾ ಬೆಲೆ ಏರಿಕೆ ಕಾರಣದಿಂದ ನಿಮಗೆ ಹೆಚ್ಚಿನ ಒಂದು ಲಾಭಗಳು ಬರುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಯಾತ್ರೆ ಅಥವಾ ಪ್ರವಾಸಗಳು ಹೋಗುವಂಥ ಅವಕಾಶ, ಬೇರೆ ಬೇರೆ ಮೂಲಗಳಿಂದ ನಿಮಗೆ ಲಾಭ ಬರುತ್ತೆ. ಹಿಂದೆ ಯಾವುದರಿಂದ ನಷ್ಟ ಆಗಿತ್ತು ಅವೆಲ್ಲ ಈಗ ನಿಮಗೆ ಲಾಭದ ಕಡೆಗೆ ಬರುವಂಥದ್ದು. ಯಾವುದೇ ರೀತಿಯ ಕೆಲಸ ಕಾರ್ಯಗಳ ಜಯ ಅಥವಾ ನಿಮ್ಮ ಯಶಸ್ಸು ನಿಮ್ಮದಾಗಿರುತ್ತೆ. ಹಾಗಾಗಿ ಅನೇಕ ರೀತಿಯ ಖುಷಿ ಕೊಡುವಂಥ ಘಟನೆಗಳು ಈ 15 ದಿನಗಳಲ್ಲಿ ಆಗಲಿವೆ. ಯಾಕಂದರೆ ಈ 15 ದಿನಗಳ ಅವಧಿ ಕಡಿಮೆ ಇದ್ದರೂ ನಿಮಗೆ ಬೇರೆ ಬೇರೆ ಗ್ರಹಗಳ ಈಗ ಬಲ ಕಡಿಮೆ ಇದೆ. ಉದಾಹರಣೆಗೆ ನಿಮಗೆ ಗುರು ಬಲ ಇಲ್ಲ, ಶನಿ ವಿರುದ್ಧವಾಗಿದ್ದಾನೆ, ರಾಹು ವಿರುದ್ಧವಾಗಿದ್ದಾನೆ, ಕೇತು ವಿರುದ್ಧ, ಹಾಗೆ ಪ್ರಬಲವಾದ 4 ಗ್ರಹಗಳು ವಿರುದ್ಧವಾಗಿವೆ. ಆಗ ಆ ಒಂದು ದೊಡ್ಡ ರೀತಿಯ ನಮಗೆ ಆಘಾತದೊಳಗೆ ಮಧ್ಯೆ ಮಧ್ಯೆ ಬರತಕ್ಕಂಥ ಈ ಸಣ್ಣ ಸಣ್ಣ ಒಂದು ಉತ್ತಮವಾದ ಫಲಗಳು ನಮಗೆ ಚೇತರಿಕೆ ಆಗುವಂಥದ್ದು. ಹಾಗೆ ಯಾವಾಗ ಮುಳುಗುವವನಿಗೆ ಒಂದು ಹುಲ್ಲು ಕಡ್ಡಿ ಆಸರೆ ಅಂತ ಹೇಳ್ತಾರೆ, ಅದೇ ರೀತಿ ನಿಮಗೆ ಈಗ ಒಂದು ಇರತಕ್ಕಂಥ ಸಂಕಷ್ಟದ ಸಮಯದಲ್ಲಿ ಕೆಲವು ಉತ್ತಮ ಫಲಗಳು ಅಥವಾ ಉತ್ತಮ ವಿಚಾರಗಳು, ಮನಸ್ಸಿಗೆ ಸ್ವಲ್ಪ ಉತ್ತಮ ನೆಮ್ಮದಿ ಕೊಡುವಂಥ ಘಟನೆಗಳು ಆಗ್ತವೆ. ಅದನ್ನು ನೀವು 15 ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು ಕಟಕ ರಾಶಿಯವರು. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆಯನ್ನು ಹೇಳ್ಬೋದಾಗಿದೆ.
ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಚಲನೆ ನಿಮ್ಮ ರಾಶಿಯಿಂದ ಕರ್ಮಸ್ಥಾನ ಅಥವಾ ದಶಮ ಹತ್ತನೇ ಸ್ಥಾನದಲ್ಲಿ, ಆ ದಶಮದಲ್ಲಿ ಬುಧನು ಉತ್ತಮ ಫಲವನ್ನು ಕೊಡುತ್ತಾನೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸುಧಾರಣೆ ಬರಲಿದೆ. ಏನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಯಶಸ್ಸು ಬರಲಿದೆ. ಅಥವಾ ಧಾರ್ಮಿಕವಾದ ವಿಚಾರಗಳ ಬೇರೆ ಬೇರೆ ಕಡೆ ನಿಮಗೆ ಆಸಕ್ತಿ ಬರುವಂಥದ್ದಾಗಲಿ, ನೀವು ಮಾಡುವಂಥ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಕೊಡುವಂಥದ್ದಾಗಲಿ, ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುವಂಥದ್ದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ, ಸಾಂಸಾರಿಕವಾಗಿ ಗಂಡ ಹೆಂಡತಿಯ ಮಧ್ಯೆ ಅಥವಾ ಸಹೋದರ ಸಹೋದರರ ಮಧ್ಯೆ, ತಂದೆ ತಾಯಿ ಜೊತೆಗೆ ಈ ರೀತಿ ನಿಮ್ಮ ಕೌಟುಂಬಿಕವಾದ ಬಾಂಧವ್ಯ ಬಹಳ ಚೆನ್ನಾಗಿ ಗಟ್ಟಿಯಾಗುತ್ತೆ. ಜೊತೆಗೆ ವಿವಿಧ ಶುಭ ಕಾರ್ಯಗಳಲ್ಲಿ ಅಥವಾ ಪ್ರವಾಸ, ಯಾತ್ರೆ ಇತ್ಯಾದಿಗಳು ಪಾಲ್ಗೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ರೀತಿಯ ಮನಸ್ಸಿಗೆ ನೆಮ್ಮದಿ ಸೌಖ್ಯವನ್ನು ಕೊಡುವಂಥ ಘಟನೆ. ಉದ್ಯಮದಲ್ಲಿ, ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, ಆದಾಯ ಹೆಚ್ಚಳ ಆಗುವಂಥದ್ದು, ಜೊತೆಗೆ ನಿಮ್ಮ ಬಹುಕಾಲದ ದೀರ್ಘಕಾಲದ ಕನಸುಗಳು ಈಡೇರುವಂತಹ ಘಟನೆಗಳು ಆಗ್ತವೆ. ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು, ದಾಖಲೆ ಪತ್ರಗಳ ಸಂಗ್ರಹ ಇವೆಲ್ಲವೂ ನಿಮಗೆ ಕ್ಷಿಪ್ರವಾಗಿ ಆಗಲಿವೆ. ಹಾಗಾಗಿ ಯಶಸ್ಸು, ಕೀರ್ತಿ, ಜಯ, ಲಾಭವನ್ನು ನಿಮಗೆ ಬುಧನು ಕೊಡಲಿದ್ದಾನೆ ಈ ಕರ್ಮಸ್ಥಾನದಿಂದ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಸಿಂಹರಾಶಿಯವರು. ಜೊತೆಗೆ ಗುರುವಿನ ವಿಶೇಷವಾದ ಬೆಂಬಲ ಸಹ ನಿಮಗೆ ಈಗಿರೋ ಕಾರಣ ಅಪರೂಪಕ್ಕೆ ಸಿಕ್ಕಂಥ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೊಳ್ತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು ಈ ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿ ನಿಮ್ಮ ರಾಶಿಯಿಂದ ಬುಧನ ನವಮದ ಚಲನೆ ಇದು ನಿಮಗೆ ವಿರುದ್ಧವಾಗಿರ್ತವೆ, ಅಷ್ಟೇನು ಪೂರಕವಾಗಿಲ್ಲ, ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಜೊತೆಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು ಆರೋಗ್ಯದಲ್ಲೂ ಮನಸ್ಸಿನಲ್ಲೂ ಆರ್ಥಿಕವಾಗಿಯೂ ಆಗ್ಬೋದಾಗಿದೆ. ನಿಮ್ಮ ರಾಶಿಯಾಧಿಪತಿ ಈ ಬುಧನೇ ಆಗಿದ್ದರೂ ಈ ಬಾರಿ ಈ ಮಿಥುನಕ್ಕಾಗಲಿ ಅಥವಾ ಕನ್ಯಾಕ್ಕಾಗಲಿ ಅಲ್ಲಿ ಉತ್ತಮ ಫಲಗಳು ಬರೋದಿಲ್ಲ. ಅಂದರೆ ಮಿಥುನ ಮತ್ತು ಕನ್ಯಾ ರಾಶಿಗಳು ಬುಧನ ವ್ಯಾಪ್ತಿಗೆ, ಬುಧನ ಸ್ವಕ್ಷೇತ್ರಗಳಾಗಿವೆ. ಆದರೆ ಅಲ್ಲಿ ಎರಡೂ ರಾಶಿಗಳಿಗೆ ಈ ಬಾರಿ ಬುಧನ ಅಷ್ಟೊಂದು ಫೇವರ್ ಮಾಡಲಿಕ್ಕೆ ಅಲ್ಲಿ ಬರೋದಿಲ್ಲ. ಅಲ್ಲಿರತಕ್ಕಂಥ ಸ್ಥಾನದ ಚಲನೆಗಾಗಿ ನಿಮಗೆ ವಿಶೇಷವಾಗಿ ಕೆಲವೊಮ್ಮೆ ಅಡ್ಡ ಪರಿಣಾಮಗಳು ವ್ಯಕ್ತವಾಗ್ಬೋದು, ಹಣಕಾಸಿನ ತೊಂದರೆಗಳು ಎದುರಾಗ್ಬೋದು, ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಅಥವಾ ಈಗಾಗಲೇ ಇದ್ದಂಥ ನಿಮಗೆ BPನೋ, ಶುಗರೋ, ಅಸ್ತಮನೋ ಇನ್ನಿತರ ಸಮಸ್ಯೆಗಳು ಅದು ಈಗ ಹೆಚ್ಚು ಉಲ್ಬಣ ಆಗುವಂಥದ್ದು. ಜೊತೆಗೆ ಇನ್ನು ಕೆಲವರಿಗೆ ಆರೋಗ್ಯವಂತರಿಗೆ ಸಹ ಇದ್ದಕ್ಕಿದ್ದಂತೆ ಸುಸ್ತಾಗುವಂಥದ್ದು, ಯಾವುದರಲ್ಲೂ ಒಂದು ಆಸಕ್ತಿ ಕಡಿಮೆ ಆಗುವಂಥದ್ದು. ಅಲ್ಲದೆ ಯಾವುದೇ ರೀತಿಯ ನೀವು ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ನಿಮಗೆ ಹಿನ್ನಡೆ ಆಗ್ಬೋದು, ಅಥವಾ ಯಾವುದೇ ರೀತಿಯ ನಿಮ್ಮ ಮೇಲೆ ನೋಟಿಸ್ಗಳು ಬರೋದಾಗಲಿ, ಕಾನೂನು ಕ್ರಮಗಳು ಬರೋದು, ದಂಡನೆ ವಿಧಿಸುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಮನಸ್ಸಲ್ಲಿ ಸ್ವಲ್ಪ ಖಿನ್ನತೆ ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಹಣಕಾಸನ್ನು ಸಂಗ್ರಹ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅದು ಹಣಕಾಸು ಖರ್ಚು ಹೆಚ್ಚಳ ಆಗೋದು, ಅಥವಾ ನೀವು ಕೂಡಿಟ್ಟ ಹಣವನ್ನು ಬೇರೆ ಕಾರ್ಯಗಳಿಗೆ ಈಗ ಆಕಸ್ಮಿಕವಾಗಿ ಅದನ್ನು ಖರ್ಚು ಮಾಡುವಂಥ ಪ್ರಮೇಯ ಈ ಥರ ಬರುತ್ತೆ. ಆಕಸ್ಮಿಕ ಖರ್ಚುಗಳು, ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ಖರ್ಚುಗಳೇ ಬರ್ಬೋದು. ಹಾಗಾಗಿ ಈ ಕಾಲದಲ್ಲಿ ನಿಮಗೆ ಅಲ್ಲಿ ಗುರುವಿನ ಬಲ, ಶನಿಯ ಬೆಂಬಲ, ಕೇತುವಿನ ಬೆಂಬಲ ಯಾವುದು ಇರುವುದಿಲ್ಲ. ರಾಹುವಿನ ರಕ್ಷಣೆ ಸ್ವಲ್ಪ ಮಟ್ಟಿಗೆ ಕೆಲವೊಮ್ಮೆ ಇರುತ್ತೆ. ಅದರ ಹೊರತು ನಿಮಗೆ ಈ ಕಾಲದಲ್ಲಿ ಸ್ವಲ್ಪ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಬುಧನ ಈ ಒಂದು ಚಲನೆ ನಿಮಗೆ ವಿರುದ್ಧವಾಗಿರೋ ಕಾರಣ ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿ ಆತುರ ನಿರ್ಧಾರ ಬೇಡ, ತಾಳ್ಮೆಯನ್ನು ಚೆನ್ನಾಗಿ ವಹಿಸಬೇಕಾಗುತ್ತೆ ಕನ್ಯಾ ರಾಶಿಯವರು. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ ಕನ್ಯಾ ರಾಶಿಯವರು. ಇನ್ನು ತುಲಾರಾಶಿ. ತುಲಾರಾಶಿಗೆ ಈ ಚಲನೆ ಅಷ್ಟಮದಲ್ಲಿ ಆಗುವಂಥದ್ದು. ಅಷ್ಟಮದಿಂದ ಬುಧನು ಉತ್ತಮ ಫಲ ಕೊಡ್ತಾನೆ. ಅಪರೂಪಕ್ಕೆ ಈ ಉತ್ತಮ ಫಲದಲ್ಲಿ ಅಷ್ಟಮದಲ್ಲಿ ಕೊಡುವಂಥ ಕೆಲವೇ ಗ್ರಹಗಳಲ್ಲಿ ಇಲ್ಲಿ ಬುಧನು ಆಗಿದ್ದಾನೆ. ಹಾಗೆ ನಿಮಗೆ ಇಲ್ಲಿ ಯಶಸ್ಸು, ಕೀರ್ತಿ, ಲಾಭ ಇದೆ, ಆರೋಗ್ಯ ಸುಧಾರಣೆ, ಮನಸ್ಸಿನಿಂದ ಕಂಡುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ ಅಂತ ಹೇಳ್ತಾರೆ, ಅವೆಲ್ಲ ಇಷ್ಟಾರ್ಥ ಸಿದ್ಧಿಗಳಾಗುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೆ ಯಶಸ್ಸು ಲಾಭ ಸಿಗುವಂಥದ್ದು.
ದೂರ ಪ್ರಯಾಣ ಅಥವಾ ಯಾತ್ರೆ ಹೋಗುವಂಥ ಅವಕಾಶಗಳು ಸಹ ಒದಗಿ ಬರಲಿವೆ. ಅನೇಕರು ನಿಮ್ಮ ದೀರ್ಘಕಾಲದ ಕೆಲವು ಕನಸುಗಳು ನನಸಾಗುವಂಥದ್ದು. ಇನ್ನು ರಾಜಕೀಯವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ನಿಮ್ಮ ಏನೇನಾದ್ರು ಕನಸು ಕಂಡಿದ್ರೆ ಅದೆಲ್ಲ ಆಗುತ್ತೆ. ಮನೆ ಭೂಮಿ ಕೊಳ್ಳೋ ವಿಚಾರ, ಯಂತ್ರ ವಾಹನ ಕೊಳ್ಳೋ ವಿಚಾರ ಅಥವಾ ಭೂಮಿ ಅಥವಾ ಮನೆಗೆ ಸಂಬಂಧಿಸಿದ ದಾಖಲೆ ಪತ್ರಗಳನ್ನು ಈಗ ಸರಿಯಾಗಿ ಮಾಡಿಕೊಳ್ಳಿಕ್ಕೆ ಅಂಥ ಅವಕಾಶಗಳು ತಾನಾಗಿ ಬರಲಿವೆ. ಆರೋಗ್ಯ ಸಹ ಸುಧಾರಣೆ ಆಗುತ್ತೆ. ಮನಸ್ಸಿನಲ್ಲಿ ಸಹ ನೆಮ್ಮದಿದೆ. ಸಾಂಸಾರಿಕವಾಗಿ ಸಹ ಉತ್ತಮ ಫಲ ನಿರೀಕ್ಷೆ ಮಾಡಬಹುದಾಗಿದೆ ತುಲಾರಾಶಿಯವರು. ಅಪರೂಪಕ್ಕೆ ಬಂದಂಥ ಉತ್ತಮ ಅವಕಾಶ ಸದುಪಯೋಗಪಡಿಸಿಕೊಳ್ಳಿ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಗುರು, ಶನಿ, ಕೇತುಗಳ ವಿಶೇಷವಾದ ಬೆಂಬಲ ಇರುತ್ತೆ. ಅಪರೂಪದಲ್ಲಿ ನಿಮಗೆ ಇಂತಹ ಒಂದು ಐದನೇ ಗ್ರಹವಾಗಿ ಬುಧನು ಸಹ ನಿಮಗೆ ಉತ್ತಮ ಬೆಂಬಲವನ್ನು ಕೊಡಲಿದ್ದಾನೆ. ಹಾಗಾಗಿ ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಈ ಅಪೂರ್ವದ ಅವಕಾಶವನ್ನು ಬಳಸಿಕೊಳ್ಳಿ ತುಲಾರಾಶಿಯವರು. ಆಸಕ್ತಿ ಇದ್ದರೆ ಕೊನೆಗಳತಕ್ಕಂಥ ಬುಧನಿಗೆ ಸಂಬಂಧಿತ ದೇವತಾ ಪ್ರಾರ್ಥನೆ ನೀವು ಮಾಡ್ಬೋದಾಗಿದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ಚಲನೆ ಅಷ್ಟೇನು ಪೂರಕವಾಗಿರುವುದಿಲ್ಲ. ನಿಮ್ಮ ರಾಶಿಯಿಂದ ಸಪ್ತಮ ಅಥವಾ ಏಳನೇ ಸ್ಥಾನದಲ್ಲಿ, ಆ ಸಪ್ತಮದಲ್ಲಿ ಆಗುವಂಥ ಪರಿವರ್ತನೆಯಿಂದ ನಿಮಗೆ ಸ್ವಲ್ಪ ಕೌಟುಂಬಿಕವಾದ ಕಲಹಗಳು ಹೆಚ್ಚಾಗುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಏನಾದರೂ ವಿಚಾರಗಳು, ಅಪವಾದಗಳು ಬರುವಂಥದ್ದು, ಇಬ್ಬರ ಮೇಲೂ ಸಂಶಯ ಅಥವಾ ಅನುಮಾನಗಳು, ಅಥವಾ ಗಂಡನಿಗೆ ಇದ್ದರೆ ವೃಶ್ಚಿಕ ರಾಶಿ ಇದ್ದರೆ ಹೆಂಡತಿ ಮೇಲೆ, ಹೆಂಡತಿಗೆ ಇದ್ದರೆ ಗಂಡನ ಮೇಲೆ ಅನುಮಾನಗಳು ಬರುವಂಥದ್ದೆಲ್ಲ ಆಗುತ್ತೆ. ಅದೇ ರೀತಿ ಕಲಹದ ವಾತಾವರಣ ಮನೆಯಲ್ಲಿಯೂ ಆಗುತ್ತೆ. ವೃತ್ತಿ ಜಾಗದಲ್ಲೂ ಕಲಹದ ವಾತಾವರಣ, ಯಾವುದೇ ಕೆಲಸ ಮಾಡಿದ್ರಲ್ಲಿ ಅಪಜಯ ಅಥವಾ ನಿಮ್ಮ ಮೇಲೆ ಒಂದು ಸೋಲು ಉಂಟಾಗುವಂಥದ್ದು, ನಿಮ್ಮ ಮೇಲೆ ನಾನಾ ರೀತಿಯ ಆರೋಪಗಳು, ಅಪವಾದಗಳು ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಅನೈತಿಕ ಸಂಬಂಧದ ವಿಚಾರ ಈಗ ಬಳಕೆಗೆ ಬರ್ಬೋದು. ಹಿಂದೆ ಯಾವುದೇ ರೀತಿಯ ಕಾರಣದಿಂದ ಮುಚ್ಚಿಟ್ಟಂತಹ ಅನೈತಿಕ ವಿಚಾರಗಳು ಈಗ ಬಳಕೆಗೆ ಬರುವಂಥದ್ದಾಗುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಮಿತ್ರರು, ಬಂಧುಗಳು ಎಲ್ಲರೂ ನಿಮ್ಮ ವಿರುದ್ಧವಾಗಿರ್ತಾರೆ. ಅಂದರೆ ನಿಮಗೆ ಹಿಂದೆ ಯಾರು ನಿಮ್ಮ ಪರವಾಗಿದ್ದರು ಅವರೆಲ್ಲ ಈಗ ವಿರುದ್ಧವಾಗಿರುವಂಥ ಘಟನೆ. ಹಾಗಾಗಿ ನಿಮಗೆ ಏಕಾಂಗಿತನ, ಒಂಟಿತನ, ಖಿನ್ನತೆಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈಗ ನಿಮ್ಮ ಬಾಂಧವ್ಯ, ಮನಸ್ಸು, ನಡವಳಿಕೆ, ಮಾತು ಎಲ್ಲ ಮೇಲೆ ತುಂಬ ಎಚ್ಚರಿಕೆ ಬೇಕು. ಆರ್ಥಿಕ ಮತ್ತು ಆರೋಗ್ಯ ವಿಚಾರಕ್ಕೆ ಅಂತಂದರೆ ಇಲ್ಲ, ವೈಯಕ್ತಿಕ ವಿಚಾರಕ್ಕೆ ತುಂಬ ಒಂದು ಹೀನಾಯವಾದ ಪರಿಸ್ಥಿತಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೊನೆಗೆ ಹೇಳತಕ್ಕಂಥ ಈ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ಹೇಳ್ಬೋದಾಗಿದೆ ವೃಶ್ಚಿಕದವರು. ಇನ್ನು ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ಚಲನೆ ಉತ್ತಮವಾದ ಅವಕಾಶ. ಷಷ್ಠ ಅಥವಾ ಆರನೇ ಸ್ಥಾನದಲ್ಲಿರುವಂತಹ ಬುಧನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಅನೇಕ ರೀತಿಯ ನಿಮ್ಮ ಕನಸುಗಳು ಈಡೇರಲಿವೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಯಶಸ್ಸು ಸಿಗುವಂಥದ್ದು, ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಅವರವರ ಒಂದು ಸಾಧನೆಗೆ ಉತ್ತಮವಾದ ಒಂದು ಮಾರ್ಗಗಳು ಸಿಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ನೀವು ಏನಾದರೂ ಗುರಿಯನ್ನು ಅಥವಾ ಕನಸನ್ನು ಕಂಡಿದ್ದರೆ ಅವೆಲ್ಲ ಈಗ ಈಡೇರುವಂಥ ಅವಕಾಶಗಳು ಬರುತ್ತೆ. ವ್ಯಾಪಾರ ಉದ್ಯಮದಲ್ಲೂ ಸಹ ಬಹಳ ಪ್ರಗತಿ ಇದೆ. ಕೃಷಿಕರಿಗೆ, ಹೈನುಗಾರಿಕೆ, ತೋಟಗಾರಿಕೆ ಸಹ ಅನೇಕ ರೀತಿಯ ವಿಶೇಷವಾದ ಲಾಭಗಳು ಆಗ್ಬೋದಾಗಿದೆ. ಹಾಗಾಗಿ ಅನೇಕ ನಿಮ್ಮ ಒಂದು ಕನಸುಗಳು ಈಡೇರುವಂಥದ್ದು. ಇದೇ ಕಾಲದಲ್ಲಿ ನಿಮಗೆ ಗುರುವಿನ ವಿಶೇಷದ ಬೆಂಬಲ, ರಾಹುವಿನ ಬೆಂಬಲ ಸಹ ಇರುವ ಕಾರಣ ಅಲ್ಲಿ ದೀರ್ಘಚಾರಿ ಗ್ರಹದ ಜೊತೆಗೆ ಕ್ಷಿಪ್ರಚಾರಿ ಬುಧನೂ ಸಹ ನಿಮಗೆ ಒಂದು ಉತ್ತಮವಾದ ಕೈ ಜೋಡಿಸಿರುವ ಕಾರಣ ನಿಮ್ಮ ಹಲವಾರು ಕೆಲಸಗಳು ತಾನಾಗಿಯೇ ಸಲೀಸಾಗಿ ಕೈಗೂಡಲಿವೆ. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಕೈಗೂಡೋದಾಗಲಿ, ಸರ್ಕಾರದ ಸಂಬಂಧಿತ ದಾಖಲೆಗಳು ನಿಮಗೆ ಕೈಗೂಡೋದಾಗಲಿ ಎಲ್ಲ ಆಗುತ್ತೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ಒಂದು ಈ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಕೆಲಸ ಕಾರ್ಯಗಳು ಬುಧನ ಅನುಗ್ರಹದಿಂದ ಧನುರಾಶಿಯವರಿಗೆ ಬೇಗ ಬೇಗನೆ ಸಿದ್ಧಿಯಾಗಲಿವೆ. ಆಸಕ್ತಿ ಇದ್ದರೆ ಕೊನೆಗೆ ಹೇಳೋದಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ಹೇಳ್ಬೋದಾಗಿದೆ ಧನುರಾಶಿಯವರು.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ಒಂದು ಚಲನೆ ಅಷ್ಟೊಂದು ಪೂರಕವಾಗಿಲ್ಲ, ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಅಲ್ಲಿ ಪಂಚಮದಲ್ಲಿ ಅಥವಾ ಐದರ ಸ್ಥಾನದಲ್ಲಿ ಇರೋ ಕಾರಣ ಇಲ್ಲಿ ನಿಮ್ಮ ಆರೋಗ್ಯ, ಹಣಕಾಸಿಗೆ ಏನು ತೊಂದರೆ ಇಲ್ಲ. ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆ ಬರುತ್ತೆ. ತಂದೆ ಮಗನ ಬಾಂಧವ್ಯದಲ್ಲಿ ಅಥವಾ ಗೆಳೆಯರ ಜೊತೆಗೆ ಬಾಂಧವ್ಯ ಅಥವಾ ಮನೆಯ ಇತರ ಸದಸ್ಯರ ಜೊತೆಗೆ ಬಾಂಧವ್ಯ ಇರ್ಬೋದು, ಅವೆಲ್ಲ ಸ್ವಲ್ಪ ಹದಗೆಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕೌಟುಂಬಿಕವಾದ ಬಾಂಧವ್ಯ ಮತ್ತು ಮಿತ್ರರ ಜೊತೆಗೆ ಬಾಂಧವ್ಯ ಸ್ವಲ್ಪ ಸರಿಪಡಿಸ್ಕೊಳ್ಬೇಕು. ಸಣ್ಣ ಪುಟ್ಟ ಕಾರಣಗಳಿಗೆ ಅವರ ಮೇಲೆ ನೀವು ಸಂಶಯ ಪಡೋದಾಗಲಿ, ಅನುಮಾನ ಪಡೋದಾಗಲಿ ಅಥವಾ ಅವರ ಮೇಲೆ ನೀವು ಆಕ್ರೋಶ ಸಿಟ್ಟು ವ್ಯಕ್ತಪಡಿಸೋದ್ರಿಂದ ಅದರಿಂದ ನಿಮ್ಮ ಬಾಂಧವ್ಯ ಹಾಳಾಗುತ್ತೆ. ಹಾಗೆ ಆ ಬಗ್ಗೆ ಸ್ವಲ್ಪ ನೀವು ಅಳತೆ ತೂಗಿ ನೋಡಬೇಕಾಗುತ್ತೆ. ಜೊತೆಗೆ ಈ ಕಾಲದಲ್ಲಿ ಸ್ವಲ್ಪ ನಿಮಗೆ ನಾಸ್ತಿಕ ಬುದ್ಧಿ, ಋಣಾತ್ಮಕ ಚಿಂತನೆ, ಇತರರ ಮೇಲೆ ನಂಬಿಕೆ ಇಲ್ಲದಿರುವಂಥದ್ದು ಅಥವಾ ಇತರರ ನೀವು ದೂಷಿಸುವಂಥದ್ದು, ಇಂಥ ಎಲ್ಲ ನಕಾರಾತ್ಮಕ ಬುದ್ಧಿ ಎಲ್ಲ ಬರುತ್ತೆ. ಅವೆಲ್ಲ ಸ್ವಲ್ಪ ನಿರಾಕರಣೆ ಮಾಡ್ಕೋಬೇಕು. ಜೊತೆಗೆ ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣದಲ್ಲಿಟ್ಕೊಂಡು ಇತರರ ಜೊತೆಗೆ ನೀವು ಬರೆಯುವಂಥ ಉತ್ತಮವಾದ ದಾರಿಯನ್ನು ಕಾಣಿಸ್ಕೊಳ್ಳುವಂಥದ್ದು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಏನಾದರೂ ವಿಪರೀತವಾದ ಬುದ್ಧಿ ಬರುವಂಥ ಸಾಧ್ಯತೆ ಇದೆ. ಬುಧನು ನಮ್ಮ ಬುದ್ಧಿಗೆ, ಮಾತಿಗೆ ಸಹ ಕಾರಕನಾಗಿದ್ದಾನೆ. ಹಾಗಾಗಿ ಯಾವ ರೀತಿ ಬುಧನು ಧನ, ಒಂದು ಸಂಪತ್ತು, ಸಾಹಿತ್ಯ, ಕಲೆಗಳಿಗೆ ಕಾರಣಕನಾಗಿದ್ದನು, ಆತನು ನಮ್ಮ ಮಾತು ನಡವಳಿಕೆಗೆ ಸಹ ಕಾರಕನಾಗಿದ್ದಾನೆ. ಹಾಗೆ ಇಲ್ಲಿ ನಿಮ್ಮ ಮಾತಿನಲ್ಲಿ, ನಡವಳಿಕೆಯಲ್ಲಿ ಸ್ವಲ್ಪ ಒಂದು ವ್ಯತ್ಯಾಸಗಳು, ನಕಾರಾತ್ಮಕವಾದ ಚಿಂತನೆಗಳೆಲ್ಲ ಬರ್ಬೋದಾಗಿದೆ. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಹಾಗಾಗಿ ಅದರ ಹೊರತು ನಿಮಗೆ ಹಣಕಾಸು, ಆರೋಗ್ಯ ಅಥವಾ ನಿಮ್ಮ ನಿಮ್ಮ ಒಂದು ವೃತ್ತಿ ವ್ಯಾಪಾರಕ್ಕೆ ಏನೂ ತೊಂದರೆ ಇಲ್ಲ. ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಮಕರ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಬಾಂಧವ್ಯವನ್ನು ಸ್ವಲ್ಪ ಸರಿಯಾಗಿ ಇಟ್ಕೋಬೇಕಾಗತ್ತೆ ಮಕರದವರು. ಕೊನೆಗೆಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ಹೇಳ್ಬೋದಾಗಿದೆ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ಒಂದು ಚಲನೆ ಚತುರ್ಥ ಅಥವಾ ನಾಲ್ಕರ ಸ್ಥಾನದಲ್ಲಿ ಆಗಿರೋ ಕಾರಣ ಅಲ್ಲಿ ನಿಮಗೆ ವಿಶೇಷವಾದ ಶುಭ ಫಲಗಳು ಖಂಡಿತ ಸಿದ್ಧಿಯಾಗ್ತವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳಿವೆ. ಈಗಾಗಲೇ ನಿಮಗೆ ಗುರುಬಲದ ಅನುಕೂಲತೆ ಇದೆ. ಸಾಡೆ ಸಾತಿ ಇದ್ದರೂ ಸಹ ಈ ಮಧ್ಯ ಮಧ್ಯದಲ್ಲಿ ಬರತಕ್ಕಂಥ ಉತ್ತಮವಾದ ಗ್ರಹಗಳ ಬೆಂಬಲ ಒಂದು ಆಗಲೇ ನಿಮಗೆ ಶುಭ ಗ್ರಹಗಳಿಗೆ ಪ್ರಖ್ಯಾತವಾದ ಗುರುವಿನ ಒಂದು ಅನುಗ್ರಹ ಇದೆ. ಇನ್ನು ಶುಭ ಗ್ರಹಗಳಲ್ಲಿ ಮತ್ತೆ ಎರಡನೇ ಸ್ಥಾನ ಪಡೆದಂಥ ಬುಧನ ಅನುಕೂಲ ಸಹ ಈಗ ಬರ್ತಾ ಇದೆ. ಹಾಗಾಗಿ ಆ ಒಂದು ಗುರು ಬುಧರ ವಿಶೇಷವಾದ ಅನುಕೂಲಗಳು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿವೆ. ಸಾಂಸಾರಿಕವಾಗಿ ಉತ್ತಮ ಬಾಂಧವ್ಯ ಇರುತ್ತೆ. ಗಂಡ ಹೆಂಡತಿಯ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ, ಜೊತೆಗೆ ವ್ಯಾಪಾರ ಉದ್ಯಮ ರಂಗದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, ಹೊಸದರ ಆರಂಭಕ್ಕೆ ಅವಕಾಶಗಳು ಬರುವಂಥದ್ದು. ಇನ್ನು ಯುವಕರು, ವಿದ್ಯಾರ್ಥಿಗಳು, ಸಾಧಕರು ಇದ್ದರೆ ಕುಂಭರಾಶಿಯವರಿಗೆ ಹೊಸ ಅವಕಾಶಗಳು ಬರೋದಾಗಲಿ ಅಥವಾ ಈಗಾಗಲೇ ನಿಮಗೆ ಇದ್ದಂತಹ ಒಂದು ನಿಮ್ಮ ವೃತ್ತಿರಂಗದಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಅಥವಾ ನಾನಾ ರೀತಿಯ ಅನಿರೀಕ್ಷಿತ ಲಾಭಗಳು ಆಗುವಂಥದ್ದು, ಜನಪ್ರಿಯತೆ, ಪ್ರಶಸ್ತಿ, ಪುರಸ್ಕಾರ, ಬಹುಮಾನಗಳು ಹಲವರಿಗೆ ಕುಂಭರಾಶಿಯವರಿಗೆ ಬರ್ಬೋದಾಗಿದೆ. ಇನ್ನು ಕೆಲವರಿಗೆ ಶುಭ ಕಾರ್ಯಗಳ ನಿರೀಕ್ಷೆಯವರಿಗೆ ಮದುವೆ ಮುಂಜಿನ ಫಿಕ್ಸ್ ಆಗುವಂಥ ಅವಕಾಶ, ಯಂತ್ರ, ವಾಹನ, ಮನೆ, ಭೂಮಿ ಕೊಳ್ಳುವಂಥ ಅವಕಾಶ ಒದಗಿ ಬರ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ದೀರ್ಘಕಾಲೀನ ಕನಸುಗಳು ಅಥವಾ ಜೀವಮಾನದ ಹಲವಾರು ಸಾಧನೆಗಳಾಗುವಂಥ ಅವಕಾಶ ಬುಧನ ಆಶೀರ್ವಾದದಿಂದ ಕುಂಭರಾಶಿಯವರಿಗೆ ಈ ಮೇ 23ರಿಂದ ಜೂನ್ 6ರ ಅವಧಿಯಲ್ಲಿ ಬರ್ಬೋದಾಗಿದೆ. ಆಸಕ್ತಿ ಇದ್ದರೆ ಕೊನೆಗಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ಹೇಳ್ಬೋದಾಗಿದೆ ಈ ಕುಂಭರಾಶಿಯವರು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ಒಂದು ಚಲನೆ ಅಷ್ಟೊಂದು ಪೂರಕವಾಗಿಲ್ಲ. ತೃತೀಯ ಅಥವಾ ಮೂರನೇ ಸ್ಥಾನದಲ್ಲಿ ಆಗುವಂಥ ಬುಧನ ಪರಿವರ್ತನೆ ವಿರುದ್ಧ ಫಲವನ್ನು ಸೂಚನೆ ಮಾಡ್ತದೆ. ನಾನಾ ರೀತಿಯ ನಿಮಗೆ ಏರುಪೇರುಗಳು ಆಗುವಂಥದ್ದು, ಸಂಕಷ್ಟ ಫಲಗಳು ಎದುರಾಗುವಂಥದ್ದು, ಜೊತೆಗೆ ಅನೇಕ ರೀತಿಯ ಶತ್ರು ಪೀಡೆ, ಗುಪ್ತ ಶತ್ರುಗಳ ಕಾಟ ಎದುರಾಗುವಂಥದ್ದು, ಮನೆಯಲ್ಲಿಯೂ ನಿಮ್ಮ ಬಾಂಧವರ ಜೊತೆಗೆ ವಿರೋಧ, ಮಿತ್ರರ ಜೊತೆಗೆ ವೈರುಧ್ಯ, ಜೊತೆಗೆ ಇನ್ನಿತರ ಅಪರಿಚಿತರ ಜೊತೆಗೆ ನಿಮಗೆ ವೈರುಧ್ಯದ ಮಾತುಕತೆಗಳು ಅಥವಾ ಕಲಹಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರ.
ಜೊತೆಗೆ ನಿಮಗೆ ಸಾರ್ವಜನಿಕವಾಗಿ ಅವಮಾನವಾಗುವಂಥ ಘಟನೆಗಳು ಆಗ್ಬೋದು. ನಿಮ್ಮ ವೃತ್ತಿ ಜಾಗದಲ್ಲೋ, ಮನೆಯಲ್ಲೋ ಅಥವಾ ಪ್ರಯಾಣಕಾಲದಲ್ಲೋ ಅವಮಾನ ಆಗುವಂಥ ಘಟನೆಗಳು ಜರುಗ್ಬೋದು. ಸಣ್ಣ ಪುಟ್ಟ ವಿಚಾರಗಳಿಗೆ ವಾಗ್ವಾದ ಮನೆಯಲ್ಲೂ ಆಗ್ಬೋದು, ಜೊತೆಗೆ ವೃತ್ತಿ ಜಾಗದಲ್ಲೂ ಆಗ್ಬೋದು. ಹಾಗಾಗಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಒಂದು ಗಾದೆಯ ಪ್ರಕಾರ ನೀವು ನಿಮ್ಮ ಮಾತನ್ನು, ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಕೆಲವೊಮ್ಮೆ ತುಂಬ ನಕಾರಾತ್ಮಕ ಭಾವನೆಗಳು, ನಕಾರಾತ್ಮಕ ಚಿಂತನೆಗಳು ನಿಮ್ಮ ಮಾತಿನಲ್ಲಿ ಏನೇನೋ ರೀತಿಯ ಒಂದು ಪರಿವರ್ತನೆಗಳು ಆಗ್ತವೆ. ಜೊತೆಗೆ ಇತರರ ಜೊತೆಗೆ ಬಾಂಧವ್ಯ ಆವಾಗ ಹಾಳಾಗ್ಬಿಡುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ನಿಮಗೆ ಇತರರ ಒಂದು ಪ್ರೇರಣೆಯಿಂದ, ದುಷ್ಪ್ರೇರಣೆಯಿಂದ, ದುಷ್ಟ ಮಿತ್ರರ ಒಂದು ಸೂಚನೆಯಿಂದ, ಸಲಹೆಯಿಂದ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ ನಷ್ಟವನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಳ್ಳೆಯದಕ್ಕೆ ಸಜೆಷನ್ ಕೊಡ್ತಾರೆ. ಕೆಲವೊಮ್ಮೆ ನಾವು ನಮ್ಮ ಒಂದು ಟೈಮ್ ಕೆಟ್ಟಾಗ ನಮಗೆ ನಾವು ಕೆಟ್ಟು ಹೋಗ್ಲಿಕ್ಕೆ ಸಹ ಸಜೆಷನ್ ಬರುತ್ತೆ. ಹಾಗಾಗಿ ಅಂಥ ಒಂದು ಯಾವುದೇ ರೀತಿಯ ಸಲಹೆ ಸೂಚನೆಗಳನ್ನು ಪಡೆಯುವಾಗ ಎಚ್ಚರಿಕೆ ಇರಬೇಕು. ಯಾವುದರಲ್ಲಿ ನಿಮಗೆ ಸ್ವಲ್ಪ ಸಂಶಯ ಇದೆ, ಯಾವುದರಲ್ಲಿ ಸ್ವಲ್ಪ ನಿಮಗೆ ಆತಂಕ ಇದೆ, ಅಂಥದ್ದಲ್ಲಿ ಯಾವುದನ್ನು ಅನುಸರಣೆ ಮಾಡದೆ ಅವೆಲ್ಲವನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡೋದು ಒಳ್ಳೆಯದಾಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಪ್ರಮುಖ ನಿರ್ಧಾರಗಳಿಗೆ ಈ ಒಂದು ಮೀನರಾಶಿಯವರಿಗೆ ಯಾವುದೇ ಒಳ್ಳೆಯದಾಗೋದಿಲ್ಲ. ಯಾಕಂದರೆ ಈ ಕಾಲದಲ್ಲಿ ಗುರು, ಶನಿ, ರಾಹು ಎಲ್ಲ ನಿಮಗೆ ವಿರುದ್ಧವಾಗಿದ್ದಾರೆ. ಹಾಗೆ ಪ್ರಬಲವಾದ ಗ್ರಹಗಳ ಬೆಂಬಲವಿಲ್ಲ. ಕ್ಷಿಪ್ರಚಾರಿ ಬುಧನು ಸಹ ವಿರುದ್ಧವಾಗಿರೋ ಕಾರಣ ಈ ಒಂದು 15 ದಿನಗಳಲ್ಲಿ ಮೀನರಾಶಿಯವರು ತುಂಬ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಈಗ ಇಲ್ಲಿವರೆಗೆ 12 ರಾಶಿಗಳ ಬುಧನ ಒಂದು ಪರಿವರ್ತನೆ, ಬುಧನ ವೃಷಭ ರಾಶಿ ಪ್ರವೇಶವನ್ನು ಹೇಳಿದ್ದೇನೆ. ಇಲ್ಲಿ ಸಾರ್ವತ್ರಿಕ ಫಲದಲ್ಲಿ ಸಾಮಾನ್ಯವಾಗಿ ಉತ್ತಮ ಫಲನೇ ಬಂದಿದೆ. ಸಾರ್ವತ್ರಿಕವಾಗಿ ಅನೇಕ ರೀತಿಯ ವ್ಯಾಪಾರ, ಉದ್ಯಮ, ವೃತ್ತಿ, ಚಟುವಟಿಕೆ, ಕೈಗಾರಿಕೆ, ಕೃಷಿ ಈ ರೀತಿ ಹಲವಾರು ರಂಗಗಳಿಗೆ, ಸಾಂಸ್ಕೃತಿಕ ರಂಗ, ಕಲಾರಂಗ, ಮಾಧ್ಯಮ ರಂಗಗಳಿಗೆ, ಯುವ ವೃಂದದವರಿಗೆ ಬಹಳ ಉತ್ತಮ ಫಲಗಳು ಬಂದಿದೆ ಅಂತ ಹೇಳಿದ್ದೇನೆ. ಹಾಗಾಗಿ ಇಲ್ಲಿ ಹೇಳಿದಂಥ ಸಾರ್ವಜನಿಕ ಫಲ ಇದು ಎಲ್ಲ ರಾಶಿಗೂ ಅನ್ವಯ ಆಗುತ್ತೆ. ಹಾಗಾಗಿ ಇದು ನಮಗೆ ಅನ್ವಯ ಆಗುತ್ತಾ ಇಲ್ವೋ, ನಮಗೆ ಕೆಟ್ಟದಾಗತ್ತೆ ಅಂತ ಹೇಳಿದರೆ 6 ರಾಶಿಗೆ ಒಳ್ಳೆಯದು, ಉಳಿದ ರಾಶಿಗಳಿಗೆ ಮಿಶ್ರ ಅಥವಾ ಸಂಕಷ್ಟ ಹೇಳಿದರೆ ಖಂಡಿತವಾಗಿ ಈ ಉತ್ತಮ ಫಲಗಳಲ್ಲಿ ನಿಮ್ಮ ನಿಮ್ಮ ಒಂದು ದಶಾಭುಕ್ತಿನೋ ಅಥವಾ ನಿಮ್ಮ ನಿಮ್ಮ ಗ್ರಹ ಕುಂಡಲಿ ಇರುವಂಥ ಬುಧನ ಸ್ಥಾನದಿಂದಲೂ ಖಂಡಿತ ಎಲ್ಲರಿಗೂ ಒಳ್ಳೆಯ ಫಲಗಳು ಬಂದೇ ಬರುತ್ತವೆ. ಹಾಗಾಗಿ ಈ ಒಂದು ಉತ್ತಮ ಫಲವನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಿ. ಇನ್ನು ಯಾರಿಗೆ ಸ್ವಲ್ಪ ಆತಂಕ ಇದೆ, ನಮಗೆ ನಷ್ಟ ಸ್ಥಾನ ಹೇಳಿದ್ದಾರೆ, ನಮಗೆ ಕಷ್ಟ ಸ್ಥಾನ ಅಂತ ಹೇಳಿದರೆ ಅವೆಲ್ಲ ಇದ್ದಂಥವರಿಗೆ ಈ ಸ್ವಲ್ಪ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ ಮಾಡೋದ್ರಿಂದ ಬುಧನ ದೋಷ ನಿವಾರಣೆ ಆಗುತ್ತೆ. ವಿಶೇಷವಾಗಿ ಬುಧನಿಗೆ ಗಣೇಶ ಒಂದು ಅಧಿದೇವತೆಯಾಗಿ ಬಂದಿದ್ದಾನೆ, ಅದೇ ರೀತಿ ನಾರಾಯಣ ಅಥವಾ ವಿಷ್ಣು ಅಧಿದೇವತೆಯಾಗಿ ಬಂದಿದ್ದಾರೆ. ಹಾಗಾಗಿ ಆ ಗಣೇಶ ಮತ್ತು ವಿಷ್ಣುವಿಗೆ ಸಂಬಂಧಿತ ಸ್ತುತಿ, ಶ್ಲೋಕ, ಪ್ರಾರ್ಥನೆಗಳನ್ನು ಹೇಳ್ಬೋದು. ಗಣೇಶನ ಶ್ಲೋಕಗಳು ಪ್ರಖ್ಯಾತವಾಗಿ ಜನರಿಗೆಲ್ಲ ಗೊತ್ತಿರುತ್ತವೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಭೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಇತ್ಯಾದಿ ಹಲವಾರು ಜನಪ್ರಿಯವಾದ ಸರಳವಾದ ಶ್ಲೋಕಗಳು ಇರ್ತವೆ. ಹಾಗೆ ಗಣೇಶನ ಶ್ಲೋಕವನ್ನು ನೀವು 5 ಬಾರಿ ಒಂದೇ ಶ್ಲೋಕನ ರಿಪೀಟ್ ಮಾಡಿ, ಯಾಕಂದರೆ 5 ಅನ್ನೋದು ಬುಧನ ಒಂದು ಪ್ರೀತ್ಯರ್ಥವಾಗುವಂಥ ಸಂಖ್ಯೆ ಆಗಿರುತ್ತೆ. 5 ಬಾರಿ ಗಣೇಶನ ಶ್ಲೋಕವನ್ನು ರಿಪೀಟ್ ಮಾಡಿ ಹೇಳ್ಬೋದು. ಅಥವಾ ಓಂ ಗಂ ಗಣಪತಿ ಎಂಬ ಮೂಲ ಮಂತ್ರವನ್ನು 108 ಬಾರಿ ಪಠನೆ ಮಾಡೋದ್ರಿಂದ ಬುಧನಿಗೆ ಸಂಬಂಧಿಸಿದ ದೋಷ ನಿವಾರಣೆ ಆಗುತ್ತೆ. ಅಂದರೆ ದೋಷ ಇದ್ದವರು ಅಷ್ಟೇ ಹೇಳಬೇಕಂತಲ್ಲ, ಎಲ್ಲರೂ ಇದನ್ನು ಪ್ರತಿದಿನ ಪ್ರಾರ್ಥನೆ ಮಾಡ್ಬೋದಾಗಿದೆ.
ಇನ್ನು ಅದರ ಹೊರತು ನಿಮಗೆ ವಿಷ್ಣುವಿನ ಒಂದು ಭಕ್ತಿ ಸಹ ಭಾಳ ಶ್ರೇಷ್ಠವಾಗಿರುತ್ತೆ. ಯಾಕಂದರೆ ಬುಧನ ಒಂದು ನಿಯಂತ್ರಕ ಶಕ್ತಿ ಭಗವಾನ್ ವಿಷ್ಣು ಆಗಿದ್ದಾನೆ. ಹಾಗೆ ನಾರಾಯಣಗೆ ಸಂಬಂಧಪಟ್ಟ ಭಕ್ತಿ ಭಾವನೆ ಮಾಡ್ಬೋದು. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ರೀತಿ ವಿಷ್ಣು ಅಥವಾ ನಾರಾಯಣನಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಭಕ್ತಿ ಭಾವಗಳನ್ನು ಮಾಡ್ಬೋದು. ಅಥವಾ ದೇವರ ಅಷ್ಟೋತ್ತರ ಬರ್ತದೆ, ಕೃಷ್ಣನ ಅಷ್ಟೋತ್ತರ, ರಾಮನ ಅಷ್ಟೋತ್ತರ, ವೆಂಕಟೇಶ್ವರ ಅಷ್ಟೋತ್ತರ, ರಂಗನಾಥ ಮುಂತಾದ ನಾನಾ ಸ್ವರೂಪಗಳಲ್ಲಿ ವಿಷ್ಣುವಿನ ಯಾವುದೇ ರೂಪದಲ್ಲಿ ಭಕ್ತಿಗಳನ್ನು ಮಾಡ್ಬೋದಾಗಿದೆ. ಹಾಗಾಗಿ ವಿಷ್ಣು ದೇವಾಲಯಗಳ ಸಂದರ್ಶನ, ಬುಧವಾರದಂದು ವಿಷ್ಣುವಿನ ಸಹಸ್ರನಾಮ, ವಿಷ್ಣುವಿನ ಅಷ್ಟೋತ್ತರ ಪಠನೆ ಮಾಡೋದು, ಅಂಥ ದೇವಾಲಯಗಳ ಸಂದರ್ಶನ ಮಾಡುವ ಒಂದು ಉಪಾಯದ ಉತ್ತಮವಾಗಿರುತ್ತೆ. ಹಾಗಾಗಿ ಇಂಥ ಒಂದು ಯಾವುದೇ ರೀತಿಯ ಒಂದು ವಿಷ್ಣುವಿಗೆ ಸಂಬಂಧಪಟ್ಟ ಭಕ್ತಿಯನ್ನು ಮಾಡುವಂಥದ್ದು. ಹಾಗೆಯೇ ಬುಧನಿಗೆ ಸಂಬಂಧಿತವಾದ ಶ್ಲೋಕ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು, ಆ ವೇದವ್ಯಾಸ ಭಗವಾನ್ ರಚಿತವಾದಂಥ ನವಗ್ರಹಗಳ ಸ್ತೋತ್ರದಲ್ಲಿ ಬರುವಂಥದ್ದು. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಭಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಅನ್ನೋದು ಪ್ರಸಿದ್ಧವಾದ ಬುಧನ ಒಂದು ಶ್ಲೋಕ ಆಗಿರುತ್ತೆ. ಇದನ್ನೇ ನೀವು 5 ಬಾರಿ ರಿಪೀಟ್ ಮಾಡಿ ಹೇಳ್ಬೋದಾಗಿದೆ. 9 ಶ್ಲೋಕ ಹೇಳ್ಬೋದು. ನವಗ್ರಹಗಳ ಸ್ತೋತ್ರದ 9 ಶ್ಲೋಕ ವೇದವ್ಯಾಸ ರಚಿತವಾದಂಥ ಅದನ್ನು ಒಳ್ಳೆಯದೇ. ಅಥವಾ ಯಾರಿಗೆ 9 ಶ್ಲೋಕವನ್ನು ಹೇಳುವಂಥ ಒಂದು ವ್ಯವಧಾನ ಇಲ್ಲ ಅಂಥವರು ಈ ಬುಧನ ಶ್ಲೋಕವನ್ನಷ್ಟೇ 5 ಬಾರಿ ರಿಪೀಟ್ ಮಾಡಿ ಹೇಳ್ಕೊಳ್ಳುವಂಥದ್ದು. ಅದೇ ರೀತಿ ಬುಧನ ಒಂದು ಪೀಡಾ ಪರಿಹಾರ ಶ್ಲೋಕ ಸಹ ಇರುತ್ತೆ, ಅದನ್ನು ಈ ರೀತಿ ಕೇಳಿಸ್ಕೊಳ್ಳಿ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯ ಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯ ಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ. ಈ ರೀತಿ ಆ ಒಂದು ಬುಧನ ಶ್ಲೋಕವನ್ನು ನಾವು ಪಠನೆ ಮಾಡುವಂಥದ್ದು. ಆ ಬುಧನ ಶ್ಲೋಕ, ಈ ಪೀಡಾ ಪರಿಹಾರ ಶ್ಲೋಕ ಪಠನೆ ಮಾಡೋದ್ರಿಂದ ನಮಗೆ ಯಾವುದೋ ವಿಷಮ ಸ್ಥಾನದಲ್ಲಿದ್ದಂತಹ ಒಂದು ಆ ಬುಧನ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಅಥವಾ ನಮಗೆ ಈ ಸಮಸ್ಥಾನದಲ್ಲಿದ್ದರೂ ಸಹ ಬುಧನಿಂದ ಆಗುವಂಥ ಒಳ್ಳೆಯ ಪರಿಣಾಮಗಳು ಇನ್ನಷ್ಟು ಒಳ್ಳೆಯದಾಗುತ್ತೆ. ಹಾಗಾಗಿ ಇದನ್ನು ಸಹ ಪಠನೆ ಮಾಡ್ಬೋದು. ಇನ್ನು ದಾನ ಧರ್ಮದ ಆಸಕ್ತಿ ಉಳ್ಳಂಥವರು ಬುಧನ ಒಂದು ಧಾನ್ಯವಾದ ಹೆಸರು ಕಾಳು, ಹೆಸರು ಬೇಳೆ ಮುಂತಾದವನ್ನು ದಾನ ಮಾಡ್ಬೋದು. ಅಥವಾ ಹೆಸರು ಕಾಳು, ಹೆಸರು ಬೇಳೆ ಸೇರಿಸಿ ಮಾಡಿದಂಥ ಯಾವುದೇ ರೀತಿಯ ಅನ್ನದ ಉತ್ಪನ್ನಗಳನ್ನು ಅದನ್ನು ಈ ರೀತಿ ಪೊಂಗಲ್ ಅಂತ ಕರೀತಾರೆ, ಕಿಚಡಿ ಅಂತ ಕರೀತಾರೆ, ಮುಂತಾದ ಬಾತ್ ಅಂತ ಕರೀತಾರೆ. ಈ ರೀತಿ ಹೆಸರು ಕಾಳು ಅಥವಾ ಹೆಸರು ಬೇಳೆಗೆ ಸಂಬಂಧಿತವಾದ ಯಾವುದೇ ದಾನವನ್ನು ಕೊಡ್ಬೋದು. ಜೊತೆಗೆ ನವಗ್ರಹಗಳ 9 ಧಾನ್ಯಗಳನ್ನು ಸಹ ದಾನವಾಗಿ ಕೊಡ್ಬೋದಾಗಿದೆ. ಅನಾಥರಿಗೆ, ಬಡಬಗ್ಗರಿಗೆ, ಆಶ್ರಮಕ್ಕೆ, ಅನ್ನದಾನದ ಸಂಸ್ಥೆಗಳಿಗೆ, ಮಠ ಮಾನ್ಯಗಳಿಗೆ ಸಹಿತದನ್ನು ಕೊಡುವಂಥದ್ದು. ಅದೇ ರೀತಿ ಬಡ ವಿದ್ಯಾರ್ಥಿಗಳಿಗೆ ಈ ಬುಧನ ಸಂಕೇತವಾದ ಪುಸ್ತಕ, ಸ್ಟೇಷನರಿ ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಸ್ಟಡಿ ಮೆಟೀರಿಯಲ್ಗಳು ಇವೆಲ್ಲ ಕೊಡ್ಬೋದು. ಲೇಖನ ಸಾಮಗ್ರಿ ಅಂತ ಹೇಳ್ತಾರೆ, ಅಂಥದ್ದೆಲ್ಲ ನೀವು ಕೊಡ್ಬೋದಾಗಿದೆ ವಿದ್ಯಾರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳಿರುವಂಥ ಆಶ್ರಮಾದಿಗಳಿಗೆ ಇದನ್ನು ಕೊಡ್ಬೋದಾಗಿದೆ. ಅದೇ ರೀತಿ ಹಸಿರು ಬಣ್ಣದ ತರಕಾರಿ, ಹಸಿರು ಸೊಪ್ಪು ತರಕಾರಿ ಇವೆಲ್ಲ ಸಹ ಅನ್ನದಾನದ ರೂಪದಲ್ಲಿ ಕೊಡುವಂಥದ್ದು, ಹಸಿರು ವಸ್ತ್ರಗಳನ್ನು ಕೊಡುವಂಥದ್ದು, ಇವೆಲ್ಲ ಉತ್ತಮ ಬುಧನ ಸಂಕೇತ. ಇನ್ನು ಬುಧನು ತೃತೀಯ ಲಿಂಗಿಗಳಿಗೆ ಒಂದು ಸಾಂಕೇತಿಕವಾದ ಒಂದು ಚಿಹ್ನೆಯಾಗಿದ್ದಾನೆ. ಹಾಗಾಗಿ ತೃತೀಯ ಲಿಂಗಿಗಳಿಗೆ ಬುಧವಾರದಂದು ನಿಮ್ಮ ಒಂದು ಇಚ್ಛಾನುಸಾರ ಯಾವುದೇ ರೀತಿಯ ಹಣದ ರೂಪದಲ್ಲೋ ವಸ್ತು ರೂಪದಲ್ಲೋ ಅವರಿಗೆ ದಾನವನ್ನು ಕೊಡುವಂಥದ್ದು. ಜೊತೆಗೆ ಅವರ ಜೊತೆಗೆ ಯಾವುದೇ ರೀತಿಯ ವಾಗ್ವಾದ ಕಲಹವನ್ನು ಮಾಡದೆ ಸೌಮ್ಯ ರೀತಿಯಲ್ಲಿ ಅವರನ್ನು ವರ್ತಿಸಬೇಕಾಗುತ್ತೆ. ಅಂದರೆ ಬುಧನ ಇನ್ನೊಂದು ಹೆಸರೇ ಸೌಮ್ಯ, ಸೌಮ್ಯಂ ಸೌಮ್ಯ ಗುಣೋಪೇತಂ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ಸೌಮ್ಯದ ಮತ್ತು ಸೌಮ್ಯತೆಯನ್ನು, ತಾಳ್ಮೆಯನ್ನು ಪ್ರದರ್ಶಿಸಿದವರಿಗೆ ಬುಧನು ಖಂಡಿತ ಒಲಿತಾನೆ.
ಹಾಗಾಗಿ ಯಾರು ಇದರಿಂದ ಆತಂಕ ಪಡದೆ ಬುಧನ ಈ ಒಂದು ಗೋಚಾರದಲ್ಲಿ 6 ರಾಶಿಗಳಿಗೆ ಅತ್ಯುತ್ತಮ ಫಲ ಬಂದಿದೆ. 3 ರಾಶಿಗೆ ಮಿಶ್ರ ಫಲ ಮತ್ತು 3 ರಾಶಿಗೆ ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತವಾಗಿದ್ದರು ನಿಮ್ಮ ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಯಾವುದರ ಅನುಸಾರ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಬುಧನ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಗೆ ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.